ನಾನು ಈ ಮನುಷ್ಯ ಬದುಕನ್ನು ತೆರೆದ ಕಣ್ಣಿಂದ ನೋಡ್ತಾ ಹೋಗ್ತೀನಿ. ದೇವರು ಎಷ್ಟು ಲೀಲಾಮಯ ಅದನ. ಮನುಷ್ಯನನ್ನೇ ರಾಕ್ಷಸನನ್ನಾಗಿ ಮಾಡ್ಯಾನ, ಮನುಷ್ಯನನ್ನೇ ದೇವತಾ ಸ್ವರೂಪಿಯನ್ನಾಗಿ ಮಾಡಿದಾನ, ಮನುಷ್ಯನನ್ನೇ ಜ್ಞಾನಿಯಾಗಿ ಮಾಡಿದ್ದಾನ, ಮನುಷ್ಯನನ್ನೇ ಅಜ್ಞಾನಿಯಾಗಿ ಮಾಡಿದ್ದಾನ, ಮನುಷ್ಯನನ್ನೇ ದಯಾಳುವನ್ನಾಗಿ ಮಾಡಿದಾನ, ಮನುಷ್ಯನನ್ನೇ ಕ್ರೂರಿಯಾಗಿ ಮಾಡಿದ್ದಾನ. ಮನುಷ್ಯನಿಗೆ ಸಹಸ್ರ ಮುಖಗಳು. ಹಿಂಗದನಂತ ನಂಬುವಂಗಿಲ್ಲ, ಚಲೋ ಅದನಂತ ನಂಬುವಂಗಿಲ್ಲ, ಅವನಲ್ಲಿ ಕೆಟ್ಟದು. ದಯಾಳುವಂತ ನಂಬುವಂಗಿಲ್ಲ, ಕ್ರೌರ್ಯ ಅದು ಕ್ರೌರ್ಯ. ಪ್ರೀತಿಸ್ತಾನ ಅಂತ ನಂಬುವಂಗಿಲ್ಲ, ದ್ವೇಷದ ಪರಮಾವಧಿ ಅದ ಆ್ಯಕ್ಚುಲಿ. ಇದೆಲ್ಲ ಪೀಠಿಗೆ ಯಾಕೆ ಹಾಕ್ತೀನಪ್ಪ ಅಂತಂದ್ರೆ, ಎಷ್ಟೋ ಜನ ಬಂದು ಹೆಣ್ಮಕ್ಳು ನನ್ನ ಮುಂದೆ ಏನು ಹೇಳ್ಕೊತಾರೆ ಗೊತ್ತಾ? ಗುರುಜಿ, ನನ್ನ ಗಂಡ ಅದರಲ್ಲ ಇವರು, ನನ್ನ ಗಂಡ ಅದರಲ್ಲ ಇವರು, ಮನ್ಯಾಗಿದ್ದಾಗ ಕ್ಯಾರೇ ಅನ್ನೋದಿಲ್ಲ, ಮನ್ಯಾಗಿದ್ದಾಗ ಸತ್ತೀನಿ ಅಂತ ನೋಡೋದಿಲ್ಲ, ಬದುಕಿದ್ದೀನಿ ಅಂತ ನೋಡೋದಿಲ್ಲ, ಏನು ತಲೆ ನುಸಿದ್ರು ಗೊತ್ತಿಲ್ಲ, ಜ್ವರ ಬಂದು ಮಕ್ಕೊಂಡ್ರು ಗೊತ್ತಿಲ್ಲ, ಒಮ್ಮೆ ನನ್ನ ಬಗ್ಗೆ ಕಾಳಜಿನ ಮಾಡೋದಿಲ್ಲ. ಆದ್ರೆ ಹಂಗದಾರ ಅಂತಿಕೊಂಡು ಕೆಟ್ಟ ಅನ್ಬೇಕಪ್ಪ ಅಂತಂದ್ರೆ ನಾ ಎಲ್ಲರೂ ಊರಿಗೆ ಹೋದ ಸಾಕ್ರಿ ಗುರುಜಿ, ಬಸ್ ಸ್ಟ್ಯಾಂಡಿಂಗ್ ಶುರು ಆಗುತ್ತೆ ನೋಡ್ರಿ, ಬಸ್ ಹತ್ತಿ ಇಲ್ಲೋ, ಸೀಟ್ ಸಿಕ್ಕತ್ತಿಲ್ಲೋ, ರಶ್ ಅದಾನು, ಹಂಗೆ ಹಿಂಗೆ ಮನೆ ಮುಟ್ಟು ಮಟ್ಟ ಸರತಿ, ಮನೆಗೆ ಹೋದರೂ ನಮ್ಮ ಮತ್ತು ನೀ ಯಾವಾಗ ಬರ್ತಿ ಹಿಂಗೆ ಶುರು ಹಾಕವ್ರಿ ಗುರುಜಿ. ಮನ್ಯಾಗಿದ್ದ ಕ್ಯಾರೇ ಅನ್ನದಂಥ ಈ ವ್ಯಕ್ತಿ ಹೊರಗೆ ಬಿದ್ದು ಕೂಡ ಇಷ್ಟಂಗೆ ಪ್ರೀತಿ ಮಾಡ್ತಾನೆ ನನಗೆ ಅಂತ ನನಗೆ ಆಶ್ಚರ್ಯ ಅನಿಸುತ್ತೆ ಗುರುಜಿ. ಅದಕ್ಕೆ ನನಗೇನು ಅನಿಸುತ್ತೆ, ಇವ್ರ ಕಡೆಯಿಂದ ಪ್ರೀತಿ ತೊಗೋಬೇಕಾದ್ರೆ, ಇವ್ರ ಕಡೆಯಿಂದ ಪ್ರೀತಿ ಮಾತು ತೊಗೋಬೇಕಾತಪ್ಪ ಅಂದ್ರೆ ಹೊರಗೆ ಅಡ್ಡಾಡ್ತಾ ಇರಬೇಕು, ತವ್ರ ಮನೆ ಹೋಗ್ತಾನೆ ಇರಬೇಕು ಅಂತ ಅನಿಸ್ಬಿಡ್ತತ್ರಿ ಗುರುಜಿ. ನಾ ಅಂದೆ, ಹಿಂಗೆ ತಿಳ್ಕೊಂಡು ತವ್ರ ಮನ್ಯಾಗ ಹೋಗಿ ಕೂಡಬೇಡ. ಪ್ರತಿಯೊಂದಕ್ಕೊಂದು ಇತಿಮಿತಿ ಇರ್ತದೆ. ಬದುಕು ಅನ್ನೋದು ಒಂದು ಹಗ್ಗ ಜಗ್ಗಾಟ ಇದ್ದಂಗೆ. ಬದುಕು ಅನ್ನೋದು ಗೇಮ್ ಅಂತಾರೆ, ಬದುಕು ಅನ್ನೋದು ಆಟ ಅಂತಾರೆ. ಆ ಆಟ ಎಂಥ ಆಟಪ್ಪ ಅಂತಂದ್ರೆ ಸೋಲು ಗೆಲುವಿನ ಆಟ, ಹಗ್ಗ ಜಗ್ಗಾಟ. ಹಗ್ಗ ಜಗ್ಬೇಕು, ಒಮ್ಮೆ ಜಗ್ಗದಂಗೆ ಮಾಡಬೇಕು, ಒಮ್ಮೆ ಬಿಗಿ ಹಿಡಿಬೇಕು, ಒಮ್ಮೆ ಜಗ್ಗದಂಗೆ ಮಾಡಬೇಕು, ಒಮ್ಮೆ ಸರಳಿ ಬಿಡಬೇಕು, ಒಮ್ಮೆ ಬಿಗಿ ಹಿಡಿಬೇಕು, ಒಮ್ಮೆ ಸರಳಿ ಬಿಡಬೇಕು. ಹೌದಾ? ನಿಮ್ಗೆ ಬದುಕುದು ಗೊತ್ತಾಗಲಿಲ್ಲ, ದಾಂಪತ್ಯ ಜೀವನ ಅನ್ನೋದು ಗೊತ್ತಾಗಲಿಲ್ಲ. ಹೌದಾ? ಸಿಕ್ಕ ಮಾಡಿದ್ರೆ ಮಾಡಿದ್ರೆ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತೀರಿ. ಇದನ್ನು ಪ್ರೀತಿ ಆಗದಿದ್ರೆ, ಪ್ರೀತಿ ಕಮ್ಮಿ ಆತಪ್ಪ ಅಂದ್ರೆ ನೆಕ್ಸ್ಟ್ ಆ ಸ್ಥಾನವನ್ನು ತುಂಬದೆ ದ್ವೇಷ. ಎಲ್ಲಿವರೆಗೂ ಒಬ್ಬ ವ್ಯಕ್ತಿ ಬೇಕಾಗ್ತಾನ, ಮನುಷ್ಯ ಬೇಕಾದ್ದು ಮಾಡ್ತಾನ್ರಿ.
ಎಲ್ಲಿವ್ರಿಗೆ ಪ್ರೀತಿ ಇರ್ತದ, ಆ ಪ್ರೀತಿ ಉಳ್ಳ ವ್ಯಕ್ತಿ ಬೇಕಾದ ಮಾಡಿದ್ರೆ ಸಹಿಸ್ಕೊಂತದ, ಬೇಕಾದ ಮಾಡಿದ್ರೆ ಬಾರಕ್ಕೂ ಮಾಫ್ ಅದ. ಒಂದು ಸಲ ಆ ವ್ಯಕ್ತಿ ಬ್ಯಾಡ ಅನಿಸಿದ್ರೆ ಮುಗಿದು ಹೋತ್ರಿ. ಅದಕ್ಕೆ ಬೇಕು ಬೇಡಗಳ ಮಧ್ಯೆ ನಮ್ಮ ಜೀವನದ, ಹಗ್ಗ ಜಗ್ಗಾಟದ ಮಧ್ಯೆ ನಮ್ಮ ಜೀವನದ. ನಿಮ್ಗೆ ಗೊತ್ತಾಗಲಿಲ್ಲ. ನೀವಂತೀರಿಲ್ಲ, ಹೊರಗೆ ಹೋದ ಕೂಡಲೇ ಗಂಡ ಪ್ರೀತಿ ಮಾಡೋಕೆ ಶುರು ಮಾಡ್ತಾನ, ಪ್ರೀತಿಯಿಂದ ಮಾತಾಡೋಕೆ ಶುರು ಮಾಡ್ತಾನ. ಹೌದಾ? ಸೂತ್ರ ನಿಮಗೆ ಗೊತ್ತಾಗಲಿಲ್ಲ, ಬದುಕಿನ ಸೂತ್ರ. ಎಲ್ಲ ಗಂಡಸರ ಸೈಕಾಲಜಿ ನಿಮ್ಗೆ ಗೊತ್ತೇ ಆಗಲಿಲ್ಲ. ಯಾವಾಗ ಒಂದು ವಸ್ತು, ಒಬ್ಬ ವ್ಯಕ್ತಿ ಸ್ವಲ್ಪ ದೂರ ಆಗ್ತಾನ, ಆ ದೂರ ಅವನಿಗೆ ಸಹಿಸ್ಕೊ ಆಗುವುದಿಲ್ಲ. ಅದಕ್ಕೆ ಅವ ಸಮೀಪ ಆಗ್ತಾನ. ನೀವು ದೂರ ಆದ್ರೆ ಅವ ಸಮೀಪ ಆಗ್ತಾನ, ನೀವು ಸಮೀಪ ಆದ್ರೆ ಅವ ದೂರ ಆಗ್ತಾನ. ಇದು ಹಗ್ಗ ಜಗ್ಗಾಟ. ಈ ತತ್ವ, ಈ ಸತ್ಯ ನಿಮ್ಗೆ ಗೊತ್ತಾಗಲಿಲ್ಲ. ಭಯಂಕರ ಪ್ರೀತಿ ಮಾಡ್ತೀರಿ, ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತೀರಿ, ಮಕ್ಕಳನ್ನ ಪ್ರೀತಿ ಮಾಡ್ತೀರಿ. ಒಮ್ಮೆ ಒಂದು ಅದು ವಿರಸಕ್ಕೆ ತಯಾರಾತಿಲ್ಲೋ ಅದರಷ್ಟು ಕೆಟ್ಟ ಯಾರೂ ಇಲ್ಲರಿ. ಪ್ರೀತಿಸುವ ವ್ಯಕ್ತಿಯೊಳಗೆ ಒಮ್ಮೆ ದ್ವೇಷ ಶುರು ಆಯಿತು, ಅವನಷ್ಟು ಮಹಾಶತ್ರು ಯಾರೂ ಆಗೋದಿಲ್ಲ, ತಿಳ್ಕೊಂಬಿಡ್ರಿ. ಆದ ಕಾರಣ ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ಪದೇ ಪದೇ ಹೇಳ್ತಾ ಇರ್ತೀನಿ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿರಿ. ಸಿಕ್ಕಾಪಟ್ಟೆ ಪ್ರೀತಿದ, ಒಳಗೆ ಉಕ್ತದ ಪ್ರೀತಿ, ಆದರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿರಿ. ಒಂದಿಷ್ಟು ದೂರ ಇರಿ, ಒಂದಿಷ್ಟು ದೂರ ಇರಿ. ಅವ್ರ ಸಮೀಪ ಬಂದರೂ ದೂರ ಹೋಗ್ರಿ, ಸಮೀಪ ಬರ್ತಾರಲ್ಲ ಸ್ವಲ್ಪ ದೂರ ಹೋಗ್ರಿ. ಹೌದಾ? ಯಾವಾಗ ನೀವು ಸಮೀಪ ಹಾಕಿರಿ ಅವ್ರು ದೂರ ಹಾಕಾರ, ಅವ್ರು ದೂರ ಹಾಕಾರಲ್ಲ ನೀವು ಸಮೀಪ ಆಗಿಬಿಡ್ರಿ. ಯಾಕಂದರೆ ಈ ಹಗ್ಗ ಜಗ್ಗಾಟದೊಳಗೆ ಹರಿಯುವರೆಗೂ ಹಗ್ಗ ಜಗ್ಬಾರ್ದು. ಅವ ನಾನು ದೂರ ಆದ್ರಪ್ಪ ಅಂತಂದ್ರೆ ಅವ ಭಾಳ ಪ್ರೀತಿ ಮಾಡ್ತಾನಂತ ದೂರ ಆಗಬೇಡ್ರಿ ಬತ್ತ. ಯಾಕಂದ್ರೆ ನೀವು ದೂರ ಆಗೋದನ್ನೇ ಕಾಯ್ತಾ ಇರ್ತಾರೆ ಕೆಲವು ಜನ. ಇದೇ ಆಗ್ತಾ ಇರೋದು ಬದುಕಿನೊಳಗೆ. ಎಷ್ಟೋ ಜನ ಗಂಡನ ಪ್ರೀತಿ ಕಮ್ಮಿ ಆತು ಅಂತ ತಿಳ್ಕೊಂಡು ಜಗಳಾಡ್ತಾರ, ಇದನ್ನು ಮಾಡ್ತಾರ. ಗಂಡಂದ್ರೆ ಎಷ್ಟು ಛಲಾಕಿರ್ತಾರೆ ಗೊತ್ತದೇನು? ಗುರುಜಿ, ನಾನು ಮುಸ್ಲಿಂ ವಿವಾಹ ಪದ್ಧತಿಯನ್ನು, ಮುಸ್ಲಿಂ ಮಹಿಳೆಯರನ್ನ, ಮುಸ್ಲಿಂ ಗಂಡಂದ್ರನ್ನ ನಾನು ಭಾಳ ಲೈಕ್ ಮಾಡ್ತೀನಿ ನೋಡ್ರಿ. ಯಾಕಂದ್ರೆ ನೋಡ್ರಿ, ನಮ್ಮ ಹೆಂಡತಿ ಎಲ್ಲರ ಹೊರಗೆ ನಾನು ಮತ್ತೊಬ್ರಿಗೆ ಫೋನ್ ಮಾಡುವಂಗಿಲ್ಲ, ಇದನ್ನು ಮಾಡುವಂಗಿಲ್ಲ, ಹಾಂ ಆಡ್ತಾರೆ ರೀ. ಅವ್ರು ನೋಡ್ರಿ, ಮುಸ್ಲಿಂ ಹೆಣ್ಮಕ್ಳು ಎಷ್ಟು ಮಂದಿಗೆ ಪತ್ನಿಯರಿದ್ರು ಸಹಿತ ಒಬ್ಬ ಗಂಡ ಸಂಭಾಳಿಸ್ತಾನಿಲ್ಲ, ಮತ್ತು ಪ್ರೀತಿಯಿಂದ ಇರ್ತಾರಿಲ್ರಿ. ಈ ಬುದ್ಧಿ ಇವ್ರಿಗೆ ಯಾಕೆ ಬರೋದಿಲ್ರಿ ನಮ್ಮ ಮಂದಿಗೆ ಅಂತಂತಾರ. ಎಷ್ಟು ಸ್ವಾರ್ಥಿ ಅಲ್ಲ ಮನುಷ್ಯ. ತನ್ನ ತೆವಲಿಗೆ, ತನ್ನ ತೀಟೆಗೆ ಇಂಥವನ್ನು ಸ್ವಲ್ಪ ಡಿಪೆಂಡ್ ಮಾಡ್ಕೊತಾನ.
ಮತ್ತು ನಿಮಗೆ ಇನ್ನೊಂದು ಗೊತ್ತಾಗಲಿಲ್ಲ, ನೀವು ಸಾರಾ ಸಗಟಾಗಿ ಗೊತ್ತದ ನೀವು ಯಾಕೆ ನಿಮ್ಮ ಕಚ್ಚೆ ಹರಕರು ಹಾಕಿರಿ ಅಂತ ತಿಳ್ಕೊಂಡು. ಆದ್ರೆ ನಾ ಕಚ್ಚೆ ಹರಕ ಅದಿನನ್ನೋದು ತೋರಿಸದಂತೆ ಪ್ರೀತಿ ಮಾಡ್ಕೊಂತ ನಿಮಗೆ ಹೆಂಡತಿಗೆ ಪ್ರೀತಿ ಮಾಡ್ಕೊಂತ ಕಚ್ಚೆ ಹರಕರಾಗಿಲ್ಲ. ಒಂದು ಸತ್ಯ ತಿಳ್ಕೋರಿ, ಯಾವಾಗ ಸತ್ಯ ಅನ್ನೋದು ಬೆಂಕಿದ್ದಂಗೆ, ಸತ್ಯ ಬೆಂಕಿದ್ದಂಗೆ ಅದ, ಮುಚ್ಕೊಳಕ್ಕಾಗೋದಿಲ್ಲ. ಹಂಗೆ ನೀವೇನು ತಪ್ಪು ಮಾಡ್ತೀರಿ, ಆ ತಪ್ಪನ್ನು ಮುಚ್ಕೊಳ್ತಕ್ಕಂಥ ತಾಕತ್ತಿದ್ರೆ ತಪ್ಪು ಮಾಡ್ರಿ. ನಿಮ್ಮ ಒಣ ಸೊಕ್ಕಿನಿಂದ ನಾ ಮಾಡಿದ್ರೆ ಏನಾಗುತ್ತ ಅಂತಂದ್ರೆ ಜೀವನ ಬರ್ಬಾದ್. ಇಷ್ಟು ಸಣ್ಣ ಸತ್ಯ, ಇಷ್ಟು ಸಣ್ಣ ಇರುವಿಕೆ, ಇಷ್ಟು ಸಣ್ಣ ಬದುಕುವಿಕೆ ನಿಮಗೆ ಗೊತ್ತಾಗೋದಕ್ಕೆ ನಿಮ್ಮ ಜೀವನ ಘನಘೋರ ಆಗ್ಯದ, ಘನಘೋರ ಆಗ್ಯದ, ದುಃಖಮಯ ಆಗ್ಯದ, ಆತಂಕಮಯ ಆಗ್ಯದ. ನಿಮ್ಮ ಹೆಂಡತಿನೇ ನಿಮ್ಗೆ ಲೈಕ್ ಮಾಡೋದಿಲ್ಲ, ನಿಮ್ಮ ಮಕ್ಕಳೇ ನಿಮಗೆ ಲೈಕ್ ಮಾಡೋದಿಲ್ಲ, ಈ ನಿಮ್ಮ ದುರ್ಗುಣಗಳಿಂದಾಗಿ, ಈ ನಿಮ್ಮ ವೀಕ್ನೆಸ್ನಿಂದಾಗಿ. ಚಟ ಮಾಡಿರಿ, ಹಂಚ್ಕೊಂಡು ಮಾಡಿರಿ, ಹೆಂಡತಿಗೆ ಅಂಜ್ರಿ, ಮಕ್ಕಳಿಗೆ ಅಂಜ್ರಿ. ಏನಾದಿತ್ತು ಅಂತ ತಿಳ್ಕೊಂಡು ಮಕ್ಕಳದ್ರಿಗೆ ಕಾಲು ಮ್ಯಾಗ ಕಾಲು ಹಾಕೊಂಡು ಸಿಗರೇಟ್ ಸೇದ್ತೀರಿ, ಮಕ್ಕಳದ್ರಿಗೆ ಹೆಂಡತಿಯನ್ನು ಅವಹೇಳನ ಮಾಡ್ತೀರಿ. ಇದು ಏನು ನಿಮಗೆ ಮುಂದೆ ಫಲಿತಾಂಶ ಕೊಡುತ್ತೆ ನಿಮ್ಗೆ ಗೊತ್ತೇ ಇಲ್ಲಲ್ರಿ. ಗೊತ್ತದ ನಿಮ್ಗೆ, ಅಲ್ಲಿ ಇಲ್ಲಿ ಕೇಳ್ತೀರಿ, ಅಲ್ಲಿ ಓದ್ತೀರಿ, ನಿಮ್ಗೆ ಗೊತ್ತೂ ಅದ. ಜಾನ ಮೂರ್ಖರು ನೀವು, ಜಾನ ಕಿವುಡರು, ಜಾನ ಮೂರ್ಖರು, ಜಾನ ಮೂಗರು, ಎಲ್ಲ ಗೊತ್ತದ. ಹೊರ ದಿಮಾಕು, ಅಹಂಕಾರ. ನಾ ಮಾಡಿದ್ರೆ ಯಾರು ಕೇಳೋರದಾರ ಅಂತ ಸೊಕ್ಕು ಒಳಗಿಂದು. ಈ ಸೊಕ್ಕಿನಿಂದ ಭಾಳ ಬೆಲೆ ತರ್ತೀರಿ. ನಿಮ್ಮ ಎದುರಿಗೆ ನಿಮ್ಮಿಂದ ಅವಹೇಳನ ಮಾಡಿಸ್ಕೊಳ್ಳೋರು ಅವ್ರಿಗೂ ಒಂದು ತಾಳ್ಮೆ ಅದ, ಅವ್ರಿಗೂ ಒಂದು ಸಹನ ಅದ. ಆ ಸಹನೆಯ ಕಟ್ಟು ಮೀರ್ತಪ್ಪ ಅಂತಂದ್ರೆ ಸಿಡಿದು ಹೋಗ್ತಾರೆ. ಅವಾಗ ಕೂಡ್ರಿ ಎಳ್ಕೊಂತ ನಮ್ಮಂತ್ರ ಕಡೆ ಬರ್ತೀರಿ, ನನ್ನ ಹೆಂಡತಿ ತಾಳ್ಮನೆ ಕುಂತು 12 ವರ್ಷ ಆತು ಬರವಲ್ಲ ಅಂತ. ನಿಮಗೆ ಹೆಂಗೆ ಹೊರಗಿನ ತೆವಲು ಇರ್ತೈತೆ, ಅವ್ರಿಗೆ ತೆವಲು ಶುರು ಆಕ್ಕಾವ. 12 ವರ್ಷ ಕುಂತಾಗ ಮತ್ತೇನು ಮಾಡ್ತಾರೆ, ಕೆಲ ಮಂದಿ ಕಣ್ಣು ಹಾಕ್ತಾರೆ ಇವ್ರ ಮ್ಯಾಗ, ಗಂಡನ ಬಿಟ್ಟು ಬಂದಾಕಿಕ್ಕಿ ನೋಡೋಣ ಒಂದು ಕೈ ಅಂತ ತಿಳ್ಕೊಂಡು. ಅದು ಅವ್ರಿಗೂ ಗೊತ್ತಾಗೋದಿಲ್ಲ, ಮೋಸ ಹೋಗ್ತಾರೆ. ಯಾವಾಗ ಹೊರಗಿನ ಚಟ ಬೀಳ್ತತೆ ಹೆಣ್ಣಿಗಾಗಲಿ ಗಂಡಿಗಾಗಲಿ, ಅಯ್ಯೋ ದೇವ್ರೇ ಮುಗೀತು. ಈಗ ಅದು ಜಾಸ್ತಿ ಆಗ್ತಾಯಿದೆ. ನೀ ಇಲ್ದಿದ್ರೆ ನಿಮ್ಮಪ್ಪನಂತವ್ರಂತ ಅವರು, ನೀ ಇಲ್ದಿದ್ರೆ ನಿಮ್ಮಪ್ಪನಂತವ್ರು ಅಂತಕೊಂಡು ನೀವು ಹಿಂಗೆ ಒಣ ಸೊಕ್ಕನಾಗ ಹೊಂಟು ಬಿಟ್ಟದ ಜಗತ್ತು. ಎಲ್ಲರೂ ದುಡಿತಾರ ದುಡಿತಾರ, ಎಲ್ಲರೂ ಇಂಜಿನಿಯರ, ಎಲ್ಲರೂ ಡಾಕ್ಟರ, ಕೈ ತುಂಬ ಸಂಬಳ, ನೀ ಇಲ್ಲದ ನಡೀತಾಳೆ ಮಗನೇ ಅಂತಿಕೊಂಡು ಆಕೆ ಅಂತಾಳೆ. ನೀ ಹೋದ್ರೆ ನಿನ್ನಂಥ 10 ಮಂದಿ ಅಂತ ನೀವು ಸೊಕ್ಕದ. ಮತ್ತು ಇದಕ್ಕೆ ದಾಂಪತ್ಯ ಅಂತಾರೇನು? ದಾಂಪತ್ಯ ಅಂತಾರೆ. ಇರಲಿ, ನಿಮ್ಮ ಹ್ಯೂಮನ್ ವೀಕ್ನೆಸಸ್ ಅದಾವ, ನಾನು ಒಪ್ತೀನಿ. ಯಾಕಂದ್ರೆ ನಾನು ಒಂದು ಗಂಡಸು, ಬಟ್ ನನಗೆ ಈ ಬದುಕು ಬಹಳ ಕಲಿಸೈತೆ. ಬದುಕಿನ ಬಗ್ಗೆ ಭಾಳ ತಿಳ್ಕೊಂಡು ನಾನು ಅಂತ ತಿಳ್ಕೊಂಡಿನಿ, ನಾನು ತಿಳ್ಕೊಂಡಿನಿ ಅಂತ ತಿಳ್ಕೊಂಡಿನಿ, ಆದರೆ ಇನ್ನೂ ತಿಳ್ಕೊಳ್ಳೋದು ಭಾಳ ಅದಾವ. ಇರಲಿ. ಆದ ಕಾರಣ ಬದುಕನ್ನು ಹಿಂಜಿ ಹಿಂಜಿ ನೋಡ್ರಿ.
ಹೆಕ್ಕಿ ಹೆಕ್ಕಿ ನೋಡ್ರಿ, ವಿಂಗಡಿಸಿ ವಿಂಗಡಿಸಿ ನೋಡ್ರಿ. ಹಾಂ, ಯಾಕೆ ಹಿಂಗಾಯಿತು? ನನ್ನ ಹೆಂಡತಿ ನನ್ನನ್ನು ಯಾಕೆ ಲೈಕ್ ಮಾಡ್ತಾಯಿಲ್ಲ? ನನ್ನ ಹೆಂಡತಿ ನನ್ನ ಯಾಕೆ ದೂರ ಸರಿಸ್ತಾ ಇದ್ದಾಳೆ? ನನ್ನ ಗಂಡ ಯಾಕೆ ನನ್ನಿಂದ ದೂರ ಹೋಗ್ತಾ ಇದ್ದಾನೆ? ಒಂದು ಸಲನೂ ನೋಡ್ಕೊಳ್ಳಿಲ್ಲಲ್ರಿ. ಹಾಂ, ಸ್ವಲ್ಪ ದೂರ ಹೋಗ್ತಾ ಇರಬೇಕಾದ್ರೆ ನೀವು ಗೊತ್ತು ಮಾಡ್ಕೋಬೇಕಾಗಿತ್ತು. ನನ್ನಲ್ಲಿ ಏನು ಲೋಪಗಳದವ ಅಂತಿಕೊಂಡು, ನನ್ನಲ್ಲಿ ಏನು ದೋಷಗಳದವ ಅಂತಿಕೊಂಡು ನನ್ನ ಗಂಡ ದೂರ ಹೋಗ್ತಾ ಇದ್ದಾನ ತಿದ್ಕೋಬೇಕಾಗಿತ್ತು. ಅವನ ಸೈಕಾಲಜಿ ಸ್ಟಡಿ ಮಾಡಬೇಕಾಗಿತ್ತು. ಹೆಂಡತಿ ಸೈಕಾಲಜಿ ಗಂಡ ಸ್ಟಡಿ ಮಾಡ್ಕೊಳ್ಳಿಲ್ಲ, ಗಂಡನ ಸೈಕಾಲಜಿ ಹೆಂಡತಿ ಸ್ಟಡಿ ಮಾಡ್ಕೊಳ್ಳಿಲ್ಲ, ಮಕ್ಕಳ ಸೈಕಾಲಜಿ ಗಂಡ ಹೆಂಡತಿ ಕೂಡಿ ಅಂದರೆ ತಂದೆ ತಾಯಿಯಾಗಿರಲ್ಲ, ಅವ್ರು ಸ್ಟಡಿ ಮಾಡ್ಕೊಳ್ಳಿಲ್ಲ. ಸುಮ್ಮನೆ ನಿಮಗೆ ಹಡಿದು ಗೊತ್ತು, ಮದುವೆ ಆಗೋದು ಗೊತ್ತು, ಸೆಕ್ಸ್ ಮಾಡೋದು ಗೊತ್ತು, ಇದರ ಆಚೆ ಮತ್ತೊಂದು ಜಗತ್ತು ಅನ್ನೋದು ಅದ ಅನ್ನೋದು ನಿಮ್ಗೆ ಗೊತ್ತೇ ಆಗಲಿಲ್ಲ ರೀ. ಮತ್ತು ಸಫರ್ ಆಗ್ತೀರಿ, ಆಗ್ರಿ. ಮತ್ತು ನೀವು ಮಾಡಿದ ಕರ್ಮ, ಹಾಂ, ನೀವು ಮಾಡಿದ ಕರ್ಮ ಇದು. ನೋಡ್ಲಿಕ್ಕೆ ಮಹಾಜ್ಞಾನಿ ಇದ್ದೀರಿ, ಆದರೆ ಮನ್ಯಾನ ಹೆಂಡತಿ ಬಗೆಗೆ ನಿಮ್ಗೆ ಗೊತ್ತಿಲ್ಲ. ಮತ್ತೊಬ್ಬರಿಗೆ ಸೈಕಾಲಜಿ ಒಬ್ಬ ಪ್ರೊಫೆಸರ್ ಇದ್ದೀರಿ, ಮತ್ತೊಬ್ಬರಿಗೆ ಸೈಕಾಲಜಿ ಡಾಕ್ಟರ್ ಅದಿರಿ, ಸೈಕಿಯಾಟ್ರಿಸ್ಟ್ ಅದಿರಿ, ಮನ್ಯಾನ ಹೆಂಡತಿ ಸೈಕಾಲಜಿ ನಿಮ್ಗೆ ಗೊತ್ತಾಗಲಿಲ್ಲ, ಮನ್ಯಾನ ಮಕ್ಕಳ ಸೈಕಾಲಜಿ ನಿಮ್ಗೆ ಗೊತ್ತಾಗಲಿಲ್ಲ. ಇದೇ ಹ್ಯೂಮನ್ ವೀಕ್ನೆಸ್, ಇದೇ ದೌರ್ಬಲ್ಯ, ಇದೇ ದೌರ್ಬಲ್ಯ. ಸೊ ಧ್ಯಾನ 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 ಮಾತಾಡ್ತೀರಿ ಧ್ಯಾನದ ಬಗೆಗೆ. ಧ್ಯಾನದ ಮತ್ತೇನಲ್ಲ, ಇವೆಲ್ಲವನ್ನು ನೋಡ್ಕೊಳ್ಳೋದು, ಇವೆಲ್ಲ ನೋಡ್ಕೊಳ್ಳೋದು ರೀ. ಧ್ಯಾನ ಅಂದರೆ ಬರೀ ಕಣ್ಣು ಮುಚ್ಚಿಕೊಂಡು ಕೂಡುದಲ್ಲ. ಧ್ಯಾನ ಅಂದರೆ ನಿಮ್ಮ ಐಬುಗಳನ್ನು ತಿಳ್ಕೊಳ್ಳೋದು, ನಿಮ್ಮ ಇತಿಮಿತಿಗಳನ್ನು ಅರ್ಥ ಮಾಡ್ಕೊಳ್ಳೋದು, ನಿಮ್ಮ ದೋಷಗಳನ್ನು ತಿಳ್ಕೊಳ್ಳೋದು ಮತ್ತು ಸರಿಪಡಿಸಿಕೊಳ್ಳೋದು ರೀ ಧ್ಯಾನ ಅಂದ್ರೆ. ಏನು ಹೇಳಬೇಕು ನಿಮಗೆ? ಶಾನ್ಯಾರದಿರಿ ನೀವು ಕರೆ, ಆದ್ರೆ ಹೆಂಗಿದಿರಪ್ಪ ಅಂದ್ರೆ ಶಾನ್ಯ ಶಾನ್ಯ ಶಿಂತ್ರು ಪಡ್ಲ ಅಂತಾರಲ್ಲ, ಹಂಗೆ ನಿಮ್ಮ ಶಾನ್ಯತನ. ಆದಾಗ್ಯೂ ಇರಲಿ, ನಾ ಹೇಳಿದ ಒಂದು ಈ ಮಾತುಗಳನ್ನು ಒಂದು ಅಂಶರ ಸ್ವಲ್ಪ ಅರ್ಥ ಮಾಡಿಕೊಂಡು ಬದುಕಿನೊಳಗೆ ಮುನ್ನಡೆದ್ರೆ ಅದು ನಿಮ್ಮ ಬದುಕಿನ ಒಳ್ಳೆಯತನಕ್ಕೆ, ಬದುಕಿನ ಸಾರ್ಥಕತೆಗೆ ದಾರಿ ಆದೀತು ಅಂತ. ಆ ಹಾದಿಲಿ ಹೋಗ್ತೀರಾ? ಶ್ರೀ ಗುರುದೇವ್.